ಮಾನ ದಂಡನಾಯಕ ಏನೆಲ್ಲ ಅನುಭವಿಸುವ ಸಾಮರ್ಥ್ಯ ಇತ್ತು. ಪಂಡಿತರಾಗಿ, ಜ್ಞಾನಿಯಾಗಿ ಬಸವಣ್ಣನವರಿಗೆ ಏನೆಲ್ಲ ಸೌಲಭ್ಯಗಳು ಇದ್ದರೂ ಕೂಡ ಅವರು ಚಿಂತನೆಯನ್ನು ಮಾಡಿದುದು ತಳಸಮುದಾಯ. ಜಗತ್ತಿನಲ್ಲಿ ಯಾರೂ ಮಾಡಿದ ಚಿಂತನೆಯನ್ನ ಜಾಗತಿಕ ನಮಗೆ ತೋರಿಸಿಕೊಟ್ಟಂತ ಮಹಾನುಭಾವ ಬಸವಣ್ಣನವರು. ನಮಗೂ ಮಠಕ್ಕೂ ಸಂಬಂಧವಿಲ್ಲವೇನೋ ಎನ್ನುವಂತಹ ಸ್ಥಿತಿಯಲ್ಲಿ ಇದ್ದಾಗ ಇವತ್ತು ಮಠಗಳು ನಮ್ಮನ್ನ ಕರೀತಾ ಇದ್ದೀವಿ. ಶಂಕರ ದೇವರವರಿಂದ ವಚನ ಉಪನ್ಯಾಸ ಮಾಡಿಸ್ತಾ ಇದ್ದೀವಿ. ಆಗಬೇಕಾದದ್ದು ಇದೆ, ಮಠಗಳು ಸಾಮಾಜಿಕ ನ್ಯಾಯದ ಕೇಂದ್ರಗಳಾಗಬೇಕು ಎನ್ನುವ ಮಾತನ್ನ ಪಾಂಡುಮಟ್ಟಿಯಲ್ಲಿ ಫೆಬ್ರವರಿ ಎರಡು ಎರಡು ಸಾವಿರದ ಆರರಲ್ಲಿ ಹೇಳಿದ ಮಾತು ಪ್ರಸಾದ. ಅವರು ಮತ್ತೆ ಹೇಳ್ತಾರೆ, ಸುಮಾರು ಐದು ವರ್ಷಗಳ ಹಿಂದೆ ಫೋನ್ ಮಾಡಿ ಅವ್ರು ಹೇಳ್ತಾರೆ, ಶಂಕರ್, ತಯಾರಿಸಿದ ವಸ್ತುಗಳು ಒಂದೆಡೆ ಏಕತ್ರಗೊಂಡು ತಮ್ಮ ಮೂಲವನ್ನು ಪರಿವರ್ತಿಸಿಕೊಂಡು ಜಗತ್ತಿಗೆ ಬೆಳಕಾಗುವುದಿಲ್ಲ, ಆ ಕೆಲಸವನ್ನು ಮಾಡಿದ ಪ್ರತೀಕವೇ ನಿಮ್ಮೆಲ್ಲರ ಉಪಸ್ಥಿತಿ ಅಂತ ನಾನು ಹೇಳಲು. ಇದು ಮಾನವೀಯತೆ. ಪ್ರಸಾದನವರು ಮಾತಾಡ್ತಾ ಇದ್ದಾರೆ. ಅವರು ನಮ್ಮನ್ನು ಶಿವಮೊಗ್ಗ ಜಿಲ್ಲೆಯ ಚನ್ನಗಿರಿಗೆ ನನ್ನ ಅನುಭವ ಇತ್ತು. ವಚನ ಸಾಹಿತ್ಯದ ಚಿಂತನೆಯನ್ನ ಪಾಂಡುಮಟ್ಟಿಯಲ್ಲಿ ಮಾಡಿದರು. ಆ ಸಭೆಗೆ ಬೆಂಗಳೂರಿನಿಂದ ನಿಮ್ಮ ಉಪನ್ಯಾಸವನ್ನು ಕೇಳಲು ಬರ್ತಾ ಇದ್ದೀನಿ ಅಂತ ಅಣ್ಣ ಬಂದಿದ್ದರು, ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪ. ನನ್ನ ಅನುಭವವನ್ನು ಕೇಳಿ ಬಸವಣ್ಣನವರ ಕುರಿತು ಎಷ್ಟು ಆಳವಾದ ಅಧ್ಯಯನ ಮಾಡಿದ್ದಾರೆ ಅಂದರೆ, ನಮ್ಮ ಪಾಂಡುಮಟ್ಟಿಯ ಹಿರಿಯ ಸ್ವಾಮಿಗಳು ಚನ್ನಬಸವ ಶ್ರೀಗಳು ಹೇಳಿದ್ರು, ಪ್ರಸಾದ್ ಅವರೇ, ನಿಮ್ಮಷ್ಟ ಒಂದು ಹತ್ತು ಪರ್ಸೆಂಟ್ ತಿಳಿದ್ರೆ ನಾವು ಸಾರ್ಥಕ. ಅವರ ಅಧ್ಯಯನ ಹೇಗಿತ್ತು, ಆ ಸಿಡಿ, ಆ ಚಿತ್ರೀಕರಣ ನನ್ನ ಹತ್ರ ಇದೆ. ಕೆಲವೇ ವಾರಗಳಲ್ಲಿ ಇದನ್ನು ನಾನು ಅಪ್ಲೋಡ್ ಮಾಡ್ತೇನೆ. ಬಸವ ಅನುಯಾಯಿಗಳಾದ ನಾವು ಬಸವಣ್ಣನವರನ್ನು ಜೀವಂತವಾಗಿರಿಸಬೇಕು ಅಂದರೆ ಮಾತಿನ ಮಂಟಪದಲ್ಲ, ಶಬ್ದದಲ್ಲ, ನಮ್ಮ ಬದುಕಿನ ನಡೆ ಎನ್ನುವಂಥ ಮಾತನ್ನು ಪ್ರಸಾದವನ್ನು ಹೇಳಿದ್ರು. ಆದರೆ ಎರಡು ನಿಮಿಷದ.
ಮಾಡುವಂತಹ ರಾಜಕೀಯ, ಅವರು ರಾಜಕೀಯದಲ್ಲಿ ಮಾಡುವಂತಹ ಸೇವೆಗಳಾಗಿರ್ಬೋದು, ಅವರು ಮಾಡುವಂತಹ ಸಾಧನೆಗಳಾಗಿರ್ಬೋದು, ಅತಿ ಹೆಚ್ಚಿನ ಅಷ್ಟು ನನಗೆ ಅಷ್ಟು ಅವರೊಟ್ಟಿಗೆ ಸಂಪರ್ಕ ಇದ್ದರೂ ಕೂಡ ನಮ್ಮ ತಂದೆ ಅವರೊಟ್ಟಿಗೆ ನಿಕಟವಾದಂತಹ ಸಂಪರ್ಕ.
ಇಟ್ಕೊಂಡು ಅತಿ ಹೆಚ್ಚು ಗೌರವದಿಂದ, ಅತಿ ಹೆಚ್ಚು ಪ್ರೀತಿಯಿಂದ, ಅವರ ಕೊನೆ ಉಸಿರು ಅತಿ ಹೆಚ್ಚು ಗೌರವದಿಂದ ಅವರನ್ನ ಕಾಣುವುದು, ಅದಕ್ಕೆ ಸಾಕ್ಷಿ ಅಂದ್ರೆ ನಾನೇ ನಿಂತಿರೋದು. ಅದರಿಂದ ನನ್ನ ತಂದೆಯವರು ಅವ್ರ ಮೇಲೆ ಇಟ್ಟಿರುವಂತಹ ಅಭಿಮಾನ, ಅಪಾರವಾದಂತಹ ಗೌರವಕ್ಕೆ ನಾನೇ ಸಾಕ್ಷಿ. ಅವರು ಯಾವ ರೀತಿಯಾದಂತಹ ಹೋರಾಟದ ಮನೋಭಾವನೆಯನ್ನು ಇಟ್ಕೊಂಡು ಅವರು ರಾಜಕೀಯಕ್ಕೆ ಪ್ರವೇಶವನ್ನು ಮಾಡುವುದು, ಆನಂತರ ಅವರು ನಡೆದು ಬಂದಂತಹ ಹಾದಿ, ಸ್ವಾಭಿಮಾನಿಯಾಗಿ ಕೊನೆ ಉಸಿರುವರೆಗೂ ನಡೆದಂತಹ ಹಾದಿಯ ಬಗ್ಗೆ ತುಂಬ ವಿವರವಾಗಿ ನಮ್ಮ ತಂದೆಯವರ ಬಗ್ಗೆ ಆಗಾಗ ಹೇಳ್ತಿದ್ದನ್ನ ಇವತ್ತು ದಿವಸ ನೆನಪು ಮಾಡಿಕೊಳ್ಳಲಿಕ್ಕೆ ಇಚ್ಛೆ ಪಡ್ತೇನೆ. ಪ್ರಸಾದ್ ಸಾಹೇಬರ ಒಂದು ಸಣ್ಣ ಕೊಡುಗೆ ಕೂಡ ಇದೆ. ಅದನ್ನ ಇವತ್ತು ದಿವಸ ನಮ್ಮೆಲ್ಲರಿಗೂ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾನು ಒಬ್ಬ ವಕೀಲನಾಗಬೇಕು ಅಂತಂದ್ರೆ, ಆ ಕಾನೂನಿನ ವಿದ್ಯಾರ್ಥಿಯಾಗಿ ನಾನು ಮುಂದೆ ಬಂದು ನಿಂತಿದ್ದೀನಿ ಅಂದ್ರೆ ಅದಕ್ಕೆ ಪ್ರಸಾದ್ ಸಾಹೇಬ್ ಕೂಡ ಕಾರಣಕರ್ತರು. ಯಾಕೆಂದ್ರೆ ಅವತ್ತು ದಿವಸ ಎರಡ್ ಸಾವಿರದ ಹದಿಮೂರರಲ್ಲಿ, ಹನ್ನೆರಡು ಹದಿಮೂರರಲ್ಲಿ ನಾನು ಆಗಷ್ಟೇ ಪಿ ಯು ಸಿಯನ್ನು ಮುಗಿಸಿರೋದು. ಪಿ ಯು ಸಿಯನ್ನು ಮುಗಿಸಿ ಆಗಿನ ಸಂದರ್ಭದಲ್ಲಿ ನಾನು ಕಾನೂನಿನ ವಿದ್ಯಾಭ್ಯಾಸವನ್ನು ಪಡಿಬೇಕು ಅಂತ ಒಂದು ಇಂಟ್ರೆಸ್ಟ್ ನನಗೆ ಬೆಳೆದಿತ್ತು. ಆ ಒಂದು ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ನಮ್ಮ ಕ್ಲಾಟ್ ಅಂತ ಎಕ್ಸಾಮ್ ಬರ್ತದೆ, ಇಲ್ಲ ನ್ಯಾಷನಲ್ ಯೂನಿವರ್ಸಿಟೀಸ್ಗೆ ಒಂದು ಅಡ್ಮಿಷನ್ ಟೆಸ್ಟ್. ಅದರಿಂದ ಆ ಒಂದು ಎಕ್ಸಾಮಿನೇಷನ್ಗೆ ಓದಲಿಕ್ಕೆ, ಅದೇ ರೀತಿ ನಾನು ಒಂದು ಉತ್ತಮವಾದಂತಹ ವಿದ್ಯಾಸಂಸ್ಥೆ ಕ್ರೈಸ್ಟ್ ಯೂನಿವರ್ಸಿಟಿಯಲ್ಲಿ ಅಲ್ಲಿ ಪದವಿಯನ್ನು ಪಡೀಲಿಕ್ಕೆ, ಅಲ್ಲಿ ಕೂಡ ಎಂಟ್ರೆನ್ಸ್ ಎಕ್ಸಾಮ್, ಆ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಗಳಿಗೆ ಓದಲಿಕ್ಕೆ ನನಗೆ ಆಶ್ರಯವನ್ನ ಸನ್ಮಾನ್ಯ ಶ್ರೀನಿವಾಸ ಪ್ರಸಾದ್ ಸಾಹೇಬ್ ಅವರ ಎಲೆಕ್ಷನ್ ಅಲ್ಲಿ, ಅವರ ಹೆಸರು ಶಾಸಕರಾಗಿದ್ದರು, ಅವರ ಎಲೆಕ್ಷನ್ ನನಗೆ ಅವರು ವಾಸ್ತವ್ಯವನ್ನು ನೀಡಿ, ಸುಮಾರು ಮೂರು ವಾರ ವಾರಗಳ ಕಾಲ ನನಗೆ ಅವರು ವಾಸ್ತವ್ಯವನ್ನು ನೀಡಿ ನನಗೆ ಓದಲಿಕ್ಕೆ ಅವರು ಆಶ್ರಯವನ್ನು ಅವತ್ತು ದಿವಸ ನೀಡಿರಲ್ಲ. ಇವತ್ತಿನ ದಿವಸ ನಾವು ಕನೆಕ್ಟ್ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಅದರಿಂದ ಇವತ್ತಿನ ದಿವಸ ನಾನು ಒಬ್ಬ ಕಾನೂನಿನ ವಿದ್ಯಾರ್ಥಿಯಾಗಿ ಕಾನೂನಿನ ಪದವಿಯನ್ನು ಪಡೆದು ವಕೀಲನಾಗುವುದರಲ್ಲಿ ಅವರ ಒಂದು ಒಂದು ಸಣ್ಣ ಕೊಡುಗೆ ಕೂಡ ಕೂಡ ಇದೆ ಅನ್ನೋದನ್ನು ಇವತ್ತಿನ ದಿವಸ ತಿಳಿಸಲಿಕ್ಕೆ ನಾನು ಬಯಸ್ತೇನೆ. ಇವತ್ತಿನ ದಿವಸ ಅವರ ಅಗಲಿಕೆ ನಮ್ಮ ಈ ತಾಲೂಕಿಗೆ, ನಮ್ಮ ರಾಜ್ಯಕ್ಕೆ ಹಾಗೆ ಸಮುದಾಯಕ್ಕೆ ಅತಿ ಹೆಚ್ಚು ನಷ್ಟವನ್ನ ಉಂಟು ಮಾಡಿದೆ. ಅವರು ನಡೆದಂತಹ ಹಾದಿಯಲ್ಲಿ, ಅವರು ಹಾಕಿಕೊಟ್ಟಿರುವಂತಹ ಅಡಿಪಾಯದಲ್ಲಿ ನಾವು ನೀವು ಎಲ್ಲ ಸೇರಿ ಈ ಒಂದು ತಾಲೂಕಿನ, ಈ ರಾಜ್ಯದ ಅಭಿವೃದ್ಧಿಗೋಸ್ಕರ ನಾವು ನೀವು ಎಲ್ಲ ಕೈ ಜೋಡಿಸಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ತಾವೆಲ್ಲರೂ ಕೂಡ ಶ್ರಮಪಟ್ಟು ಅವರು ಪಟ್ಟಂತಹ ಶ್ರಮದಿಂದ ಏನು ಅವರು ಇಟ್ಟಂತಹ ಕನಸನ್ನ ನನಸು ಮಾಡಕ್ಕೆ ನಾವು ನೀವು ಎಲ್ಲ ಕೈ ಜೋಡಿಸಿ ಕೆಲಸ ಕಾರ್ಯಗಳನ್ನು ಮಾಡೋಣ ಅಂತ ಹೇಳ್ತಾ ಇವತ್ತಿನ ದಿವಸ.